ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, Ramya Prasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಯಾರೆಲ್ಲ weight loss ಮಾಡಬೇಕು, ತೂಕ ಕಮ್ಮಿ ಮಾಡ್ಕೊಳ್ಬೇಕು, ಸಣ್ಣಗಾಗಬೇಕು, ಸ್ಲಿಮ್ ಆಗಿ ಫಿಟ್ಟಾಗಿ ಕಾಣಿಸ್ಬೇಕು ಅಂತ ಅನ್ಕೊತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಒಂದಷ್ಟು ಟಿಪ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಈ ಬೇಸಿಗೆಯಲ್ಲಿ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತಾ ಬಂದ್ರಿ ಅಂದರೆ ಸುಲಭವಾಗಿ ನಿಮ್ಮ ದೇಹದ ತೂಕವನ್ನು ಕಮ್ಮಿ ಮಾಡ್ಕೊಳ್ಬೋದು. ಯಾವುದೇ ರೀತಿಯ ಸ್ಟ್ರಿಕ್ಟ್ ಡಯಟ್ಸು, ಗಂಟೆಗಟ್ಟಲೆ ವರ್ಕೌಟು, ಯಾವುದೇ ಸಪ್ಲಿಮೆಂಟ್ಸ್ಗಳ ಸಹಾಯನೂ ಇಲ್ಲದೆ ನ್ಯಾಚುರಲ್ ಆಗಿ ಪ್ರಕೃತಿನೇ ಈ ಬೇಸಿಗೆಯಲ್ಲಿ ನಿಮ್ಮ weight loss ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಆದರೆ ಕೆಲವೊಂದಷ್ಟು ಸಿಂಪಲ್ ಟಿಪ್ಸ್ಗಳನ್ನ ನೀವು ಆ್ಯಡ್ ಮಾಡ್ಕೊಳ್ಬೇಕು ಅಷ್ಟೇ. ಈ ಎಲ್ಲದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾರೆಲ್ಲ ವಿಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀಯಾಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ಗಳನ್ನು ನನ್ನ ಚಾನಲ್ನಲ್ಲಿ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ಹಾಗೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ರೆ ಪ್ಲೀಸ್ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸನ್ನು ನೋಡ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಬನ್ನಿ ಇವಾಗ ಆ ಸಿಂಪಲ್ ಟಿಪ್ಸ್ ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ಯಾರೆಲ್ಲ weight loss ಮಾಡ್ಕೋಬೇಕು ಅಂತ ಇದ್ದೀರಾ, ಮೊದಲನೇದಾಗಿ ನಾವು ನಮ್ಮ ಐಡಿಯಲ್ ವೆಯ್ಟ್ ಎಷ್ಟು ಅನ್ನೋದನ್ನ ತಿಳ್ಕೊಂಡಿರ್ಬೇಕಾಗತ್ತೆ. ಹೌದು, ನಮ್ಮ ವಯಸ್ಸಿಗೆ ತಕ್ಕಂತೆ, ನಮ್ಮ ಎತ್ತರಕ್ಕೆ ತಕ್ಕಂತೆ ನಾವು ಎಷ್ಟು ತೂಕ ಇರಬೇಕು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಹಾಗಾಗಿ ನಾವು ನಮ್ಮ ಬಿ ಎಮ್ ಐಯನ್ನು ಕ್ಯಾಲ್ಕುಲೇಟ್ ಮಾಡಿ ನಮ್ಮ ಐಡಿಯಲ್ ವೆಯ್ಟನ್ನು ನಾವು ತಿಳ್ಕೊಬೇಕಾಗತ್ತೆ. ಆಗ ಮಾತ್ರನೇ ನಾವು ಈಗ ಎಷ್ಟು ವೆಯ್ಟ್ ಜಾಸ್ತಿ ಇದ್ದೀವಿ, ನಾವು ಎಷ್ಟು ವೆಯ್ಟನ್ನು ರೆಡ್ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಬಿ ಎಮ್ ಐ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಬಿ ಎಮ್ ಐ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು ತುಂಬಾ ಸುಲಭ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಜಸ್ಟ್ ಗೂಗಲಲ್ಲಿ ಹೋಗ್ಬಿಟ್ಟು ನೀವು ಬಿ ಎಮ್ ಐ ಕ್ಯಾಲ್ಕುಲೇಟರ್ ಅಂತ ಟೈಪ್ ಮಾಡಿದ್ರೆ ಸಾಕಾಗುತ್ತೆ. ಅದರಲ್ಲೇ ನಿಮಗೆ ಸಾಕಷ್ಟು ಲಿಂಕ್ಸ್ಗಳು ಸಿಗುತ್ತೆ. ಅದರಲ್ಲಿ ಕೆಲವೊಂದು ಬೇಸಿಕ್ ಇನ್ಫಾರ್ಮೇಷನನ್ನು ಫುಲ್ಫಿಲ್ ಮಾಡೋದಿರುತ್ತೆ. ನಮ್ಮ ಜೆಂಡರು, ನಾವು ಮೇಲಿದ್ದೀವಾ ಫೀಮೇಲ್ ಇದ್ದೀವಾ, ನಮ್ಮ ಏಜ್ ಎಷ್ಟಿದೆ, ನಮ್ಮ ಹೈಟ್ ಎಷ್ಟಿದೆ, ನಮ್ಮ ಪ್ರೆಸೆಂಟ್ ವೆಯ್ಟ್ ಎಷ್ಟಿದೆ, ಎಲ್ಲ ಇನ್ಫಾರ್ಮೇಷನ್ಸನ್ನು ನಾವು ಫುಲ್ಫಿಲ್ ಮಾಡಿ ಕ್ಯಾಲ್ಕುಲೇಟರ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದೇ ಫ್ರ್ಯಾಕ್ಷನ್ ಆಫ್ ಅ ಮಿನಿಟಲ್ಲಿ ನಮ್ಮ ಬಿ ಎಮ್ ಐನ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಬಿಡುತ್ತೆ. ಇದರಿಂದ ನಮ್ಮ ಐಡಿಯಲ್ ವೆಯ್ಟ್ ಗೊತ್ತಾಗುತ್ತೆ. ಕೆಲವೊಂದರಲ್ಲಿ ಅಲ್ಲೇ ಕೆಳಗಡೆ ಇನ್ಸ್ಟ್ರಕ್ಷನ್ಸ್ ಕೂಡ ಬಂದ್ಬಿಡುತ್ತೆ. ನಾವು ಕರೆಕ್ಟಾಗಿ ವೆಯ್ಟ್ ಇದ್ದೀವಾ, ಓವರ್ ವೆಯ್ಟ್ ಇದ್ದೀವಾ ಅಥವಾ ಒಬೇಸ್ ಇದ್ದೀವಾ ಅಂತ ಕೂಡ ಅದರಲ್ಲೇ ತಿಳಿಸ್ಕೊಟ್ಬಿಡುತ್ತೆ. ಇದರಿಂದ ನಮಗೆ ಒಂದು ಕ್ಲಿಯರ್ ಆಗಿ ಒಂದು ಪಿಕ್ಚರ್ ಸಿಗುತ್ತೆ, ನಾವು ಎಷ್ಟು ವೆಯ್ಟನ್ನು ಮೇಂಟೈನ್ ಮಾಡಬೇಕು ಅಂತ. ಅದನ್ನು ನಾವು ತಿಳ್ಕೊಂಡು ನಂತರ ನಮ್ಮ weight loss ಜರ್ನಿಯನ್ನು ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಎರಡನೇದಾಗಿ ನಾವು ಎಷ್ಟು weight loss ಮಾಡಬೇಕು ಅಂತ ಒಂದು ಗೋಲ್ ಸೆಟಪ್ ಮಾಡ್ಕೊಂಡ್ಮೇಲೆ ಕನ್ಸಿಸ್ಟೆಂಟಾಗಿ ನಾವು ಆ ಪ್ರಯತ್ನ ಮಾಡೋದಕ್ಕೆ ಶುರು ಮಾಡಬೇಕು.
ಯಾಕಂದರೆ ತುಂಬ ಜನ ನಾವು ಮಾಡೋ ಮಿಸ್ಟೇಕು ಇಲ್ಲೇನೆ. Weight loss ಮಾಡಬೇಕು ಅಂತ ಸ್ಟಾರ್ಟಿಂಗು ತುಂಬ ಭರದಲ್ಲಿ ಪ್ರಯತ್ನ ಮಾಡ್ತಾ ಇರ್ತೀವಿ. ಒಂದು ಹತ್ತು ಹದಿನೈದು ದಿನ ಆದ ನಂತರ ಕ್ರಮೇಣ ಕಮ್ಮಿ ಆಗ್ತಾ ಬಂದು ಕೊನೆಗೆ ಆ ಪ್ರಯತ್ನಗಳನ್ನ ನಿಲ್ಲಿಸೇ ಬಿಡ್ತೀವಿ. ಈ ರೀತಿ ಮಾಡಬಾರ್ದು. ದೊಡ್ಡವರೆಲ್ಲ ಸುಮ್ಮನೆ ಹೇಳಿಲ್ಲ ಮನಸ್ಸಿದ್ರೆ ಮಾರ್ಗ ಅಂತ. ಸೊ ಅಥವಾ ಡಯಟ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಯಾವುದನ್ನು ನಾವು ಫಾಲೋ ಮಾಡ್ತಾ ಇರ್ತೀವಿ ಅದನ್ನು ಕನ್ಸಿಸ್ಟೆಂಟಾಗಿ ಎಡಬಿಡದೆ ನಮ್ಮ ಗುರಿ ತಲುಪೋವರೆಗೆ, ಅಂದರೆ ಆ weight loss ಪಾಯಿಂಟನ್ನು ನಾವು ಟಚ್ ಮಾಡೋವರೆಗೂ ಕೂಡ ಸತತವಾಗಿ ಬಿಡದೆ ಕನ್ಸಿಸ್ಟೆಂಟಾಗಿ ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು. ಇದು ನಮ್ಮ ಎರಡನೇ ಟಿಪ್. ಸೊ ನಾವು ಮೈಂಡಲ್ಲಿ ಫಸ್ಟು ಫಿಕ್ಸ್ ಆಗಬೇಕು, ಈ ಗೋಲನ್ನು ರೀಚ್ ಮಾಡಲೇಬೇಕು ಅಂತ. ನಂತರ ಅದಕ್ಕೆ ತಕ್ಕಂತೆ ನಾವು ಸತತವಾಗಿ ಅಂದರೆ ಕನ್ಸಿಸ್ಟೆಂಟಾಗಿ ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು. ಈ ನಮ್ಮ ಪ್ರಯತ್ನಕ್ಕೆ ಈ ಬೇಸಿಗೆ ಸೀಸನ್ ಕೂಡ ತುಂಬ ಸಹಾಯ ಮಾಡುತ್ತೆ. ಮೊದಲನೇದಾಗಿ ಈ ಬೇಸಿಗೆ ಸೀಸನಲ್ಲಿ ನಾವು ತುಂಬ ಹೊತ್ತು ಮಲಗೋದಕ್ಕೆ ಅವಕಾಶ ಆಗೋದಿಲ್ಲ. ಬೆಳಗ್ಗೆ ಹೊತ್ತು ಬೇಗನೆ ಎದ್ದೇಳ್ತೀವಿ. ಹೌದು, ಈ ಬೇಸಿಗೆಗಾಲದಲ್ಲಿ ಹಗಲು ಹೆಚ್ಚಾಗಿರೋದ್ರಿಂದ ಬೆಳಗಿನ ಜಾವ ಬೇಗ ಎದ್ದೇಳೋದು ಅಷ್ಟೊಂದೇನು ಕಷ್ಟ ಆಗೋದಿಲ್ಲ. ಚಳಿಗಾಲ ಆಗಲಿ ಮಳೆಗಾಲ ಆಗಲಿ ಆ ಟೈಮಲ್ಲಿ ನಮಗೆ ಬೇಗ ಎದ್ದೇಳೋಕ್ಕಾಗೋದಿಲ್ಲ, ಸೋಂಬೇರಿಯಾಗಿರ್ತೀವಿ, ಹೆಚ್ಚೊತ್ತು ಮಲ್ಕೊಂಡು ಬಿಡ್ತೀವಿ. ಹೀಗಾಗಿ ಬೆಳಗಿನ ಜಾವ ಬೇಗ ಎದ್ದೇಳೋದಾಗ್ಲಿ ಎಕ್ಸಸೈಸ್ ಮಾಡೋದಾಗ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಬೇಸಿಗೆಯಲ್ಲಿ ಆ ರೀತಿ ಇಲ್ಲ, ನೀವು ಬೆಳಗ್ಗೆ ಬೇಗನೆ ಎದ್ದೇಳೋದಕ್ಕೆ ಸಾಧ್ಯ ಆಗುತ್ತೆ. ಬೆಳಿಗ್ಗೆ ಬೇಗನೆ ಎದ್ದು ಒಂದು ನಲವತ್ತೈದು ನಿಮಿಷ ಆ ಸೂರ್ಯನ ಬೆಳಕಿಗೆ ನಮ್ಮ ಮೈಯನ್ನು ಒಡ್ಡಿ ಒಂದು ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಎಕ್ಸಸೈಸ್ಗಳನ್ನಾಗಿರ್ಬೋದು ನಾವು ಮಾಡಲೇಬೇಕಾಗತ್ತೆ. ಹೌದು, ಈ ಬೇಸಿಗೆಯ ಮುಂಜಾನೆಯ ಬಿಸಿಲಿನಲ್ಲಿ ನಾವು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮು ಪ್ರತಿನಿತ್ಯ ನಾವು ವಾಕಿಂಗ್ಗೆ ಹೋಗಬೇಕು. ವಾಕಿಂಗ್ ಆಗಿರ್ಬೋದು ಅಥವಾ ಜಾಗಿಂಗ್ ಆಗಿರ್ಬೋದು ಮಾಡೋದ್ರಿಂದ ನಮ್ಮ ದೇಹ ಬೆಳಗ್ಗೆನೆ ಆ್ಯಕ್ಟಿವ್ ಆಗುತ್ತೆ. ಪ್ರತಿನಿತ್ಯ ನಾವು ಅರ್ಧದಿಂದ ಮುಕ್ಕಾಲು ಗಂಟೆ ವಾಕಿಂಗು ಎಲ್ಲ ವಯಸ್ಕಿನವರು ಕೂಡ ಮಾಡಲೇಬೇಕು. ನಂತರ ಒಂದು ಅರ್ಧ ಗಂಟೆ ಆದ್ರೂ ನಮ್ಮ ಬಾಡಿ ಟೈಪ್ಗೆ ಅಡ್ಜಸ್ಟ್ ಆಗುವಂಥ ಕೆಲವೊಂದಷ್ಟು ಸಿಂಪಲ್ ಎಕ್ಸಸೈಸ್ಗಳನ್ನು ಮಾಡಲೇಬೇಕು. ಸ್ಟ್ರೆಚಬಲ್ ಎಕ್ಸಸೈಸ್ ಆಗಿರ್ಬೋದು, ಫುಲ್ ಬಾಡಿ ವರ್ಕೌಟ್ಸ್ ಆಗಿರ್ಬೋದು, ಅಥವಾ ಯೋಗ ಆಗಿರ್ಬೋದು. ಇವುಗಳನ್ನೆಲ್ಲವನ್ನು ಒಂದು ಮಿನಿಮಮ್ ಅಂದರೂ ಒಂದು ಅರ್ಧ ಗಂಟೆಗಳ ಕಾಲ ಪ್ರತಿನಿತ್ಯ ನಾವು ಮಾಡಲೇಬೇಕು. ಇದರಿಂದ ನಮ್ಮ ಬಾಡಿ ತುಂಬ ಫ್ಲೆಕ್ಸಿಬಲ್ ಆಗುತ್ತೆ. ನಮ್ಮ ಬಾಡಿಯಲ್ಲಿ ಅಧಿಕವಾಗಿ ಅಡಗಿರುವಂಥ ಬೊಜ್ಜು ಕಡಿಮೆ ಆಗುತ್ತೆ. ನಾವು ಬೆವರೋದ್ರಿಂದ ನಮ್ಮ ಕ್ಯಾಲೋರೀಸ್ಗಳು ಬರ್ನ್ ಆಗುತ್ತೆ. ನಮ್ಮ ಬಾಡಿನಲ್ಲಿ ಅಡಕವಾಗಿದ್ದಂಥ ಅನ್ವಾಂಟೆಡ್ ಟಾಕ್ಸಿನ್ಸ್ಗಳೆಲ್ಲ ಕೂಡ ಆಚೆ ಬರುತ್ತೆ. ಇದು ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಬಹಳ ಸಹಾಯ ಮಾಡುತ್ತೆ. ಇನ್ನು ನಾವು ಫಾಲೋ ಮಾಡಬೇಕಾದಂಥ ಮತ್ತೊಂದು ಪ್ರಮುಖವಾದ ಟಿಪ್ ಏನು ಅಂತಂದರೆ ಅದು ಧ್ಯಾನ ಅಥವಾ ಮೆಡಿಟೇಷನ್.
ಹೌದು, ಒಂದೊಳ್ಳೆ ಪ್ರಶಾಂತವಾದಂಥ ಜಾಗದಲ್ಲಿ ಒಂದು ಎರಡು ಮೂರು ನಿಮಿಷವಾದರೂ ಕೂಡ ಧ್ಯಾನವನ್ನು ಮಾಡಬೇಕು. ಮೆಡಿಟೇಷನ್ ಮಾಡೋದು ನಮ್ಮ ದೇಹಕ್ಕೆ ತುಂಬಾ ಅವಶ್ಯಕವಾದಂಥದ್ದು. ಧ್ಯಾನ ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತೆ, ಅಲ್ಲಿದ್ದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಮ್ಮ ಬಾಡಿನಲ್ಲಿ ಹ್ಯಾಪಿ ಹಾರ್ಮೋನ್ಸ್ಗಳು ಉತ್ಪತ್ತಿಯಾಗುತ್ತೆ, ನಾವು ಇಡೀ ದಿನ ಆ್ಯಕ್ಟಿವ್ ಆಗಿ ಇರ್ಬೋದು. ನಮ್ಮ ಮನಸ್ಸು, ನಮ್ಮ ದೇಹ ಎರಡೂ ಕೂಡ ತುಂಬ ಆ್ಯಕ್ಟಿವ್ ಆಗಿ, ಪ್ರಶಾಂತವಾಗಿ, ಆರೋಗ್ಯವಾಗಿ ಇರೋದಕ್ಕೆ ಧ್ಯಾನ ತುಂಬ ಸಹಾಯ ಮಾಡುತ್ತೆ. ನಮ್ಮಲ್ಲಿನ ಜಡತ್ವವನ್ನು ಕೂಡ ಹೊರಹಾಕುತ್ತೆ. ಇದರಿಂದ ನಾವು weight loss ಮಾಡ್ಕೊಳ್ಳೋದು ಕೂಡ ಸುಲಭ ಆಗುತ್ತೆ. ನಮ್ಮ ದೇಹದಲ್ಲಿ ಅಧಿಕವಾದಂಥ ತೂಕ ಹೆಚ್ಚಾಗೋದಕ್ಕೆ ನಮ್ಮ ಬಾಡಿನಲ್ಲಿನ ಹಾರ್ಮೋನ್ಗಳು ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಹೌದು, ಪ್ರತಿನಿತ್ಯ ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗೋದರ ಜೊತೆಗೆ ನಮ್ಮಲ್ಲಿನ ಹಾರ್ಮೋನ್ಗಳ ಅಸಮತೋಲನತೆ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ನ್ಯಾಚುರಲ್ ಆಗಿ ನಾವು weight loss ಮಾಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಈ ರೀತಿಯಾಗಿ ಸತತವಾಗಿ ಒಂದು ವಾಕಿಂಗ್ ಮಾಡೋದ್ರಿಂದ, ಎಕ್ಸಸೈಸು, ಯೋಗ ಮತ್ತು ಧ್ಯಾನ ಮಾಡೋದ್ರಿಂದ ನಮ್ಮ ದೇಹ ಹೊಂದಿರುವಂಥ ಅಧಿಕ ತೂಕವನ್ನು ಸರಳವಾಗಿ ತುಂಬ ವೇಗವಾಗಿ ಕಮ್ಮಿ ಮಾಡ್ಕೋಬಹುದು ಅಂತ ಹೇಳ್ತಾ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ಬೇಗ ನಿಮ್ಮ ತೂಕವನ್ನು ಕಡಿಮೆ ಮಾಡಿಕೊಂಡು ಹೆಲ್ದಿಯಾಗಿ ಫಿಟ್ಟಾಗಿ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯೂಸ್ಫುಲ್ ಅನಿಸ್ತಾ ಇದೆ, ನಿಮಗೆ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದೇ ರೀತಿ ನಮ್ಮ ಈಗಿನ ಜನ್ರೇಷನನ್ನು ಹೆಚ್ಚಾಗಿ ಕಾಡ್ತಾ ಇರುವಂಥ ಈ P C O D, B P, sugar, thyroid ಈ ರೀತಿ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂಥ ಹೆಲ್ತ್ ಟಿಪ್ಸ್ಗಳಿಗಾಗಿ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಹೆಲ್ದಿ ಟಿಪ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.